ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಒಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವತ್ತು ಸಡನ್ನಾಗಿ ಬೆಂಗಳೂರಿಗೆ ಹೊರಟೆ. Because ನನ್ನ ಮಗಳಿಗೊಂದು ಸಿಗ್ನೇಚರ್ ಬೇಕಿತ್ತು, ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗಬೇಕಿತ್ತು. ಅವಳು ಬೆಂಗಳೂರಲ್ಲಿ ಓದಿರೋದ್ರಿಂದ ನಾನು ಬೆಂಗಳೂರಿಗೆ ಹೋಗೋಣ ಅಂತ ಹೊರಟಿದ್ದು. ನೋಡಿ, ಬೆಂಗಳೂರಲ್ಲಿ ನಾವೇನಾದರೂ ರೂರಲ್ಲಿ ಓದಿಸಿದ್ರೆ ನಮಗೆ ಸಿಗ್ನೇಚರ್ ಮಾಡಿಸ್ಬೇಕು ಅಂತಂದರೆ ಅವ್ರು ಎಲ್ಲಿದೆ ಆಫೀಸ್, ಎಜುಕೇಷನ್ ಅವರು ಸಂಬಂಧಪಟ್ಟವರು ಎಲ್ಲ ಎಲ್ಲಿ ಸಿಗ್ತಾರೆ ಅಂತ ನಾವು ಹುಡ್ಕೊಂಡು ಹೋಗ್ಬೇಕು. ಹಾಗಾಗಿ ನಾನು ಕೂಡ ಬೆಂಗಳೂರಲ್ಲಿ ಹುಡ್ಕೊಂಡು ಹೋಗಿದ್ದೀವಿ ನಾವು, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ಸೊ ಬೆಳಗ್ಗೆ ಅರ್ಲಿ ಹೊರಟು ಆಲ್ರೆಡಿ ಬೇಗ ಬರೋಣ ಅಂತ ಹೋದ್ವಿ. ಯಾಕೆ ಅಂದರೆ ಫ್ರೆಂಡ್ ಇನ್ವೈಟ್ ಮಾಡಿದ್ಲು. ಹಾಗಾಗಿ ಈ ಜಾಗ ಯಾವುದು ಅಂತ ಗೊತ್ತಾದರೆ ನನಗೆ ಆದಷ್ಟು ಕಮೆಂಟಲ್ಲಿ ಹೇಳಿ. ನನಗಂತೂ ಗೊತ್ತಿಲ್ಲ ಈ ಜಾಗ ಯಾವುದು ಅಂತ. ಬಟ್ ಬೆಂಗಳೂರು ಮಧ್ಯದಲ್ಲಿ ಇಷ್ಟೆಲ್ಲ ಪರಿಸರ ನೋಡಿದ್ದು ನನಗೂ ಕೂಡ ಆನಂದ ಅನ್ನಿಸ್ತು. ಇಷ್ಟು ಜಾಗದಲ್ಲಿ ಅಷ್ಟೆಲ್ಲ ಮರ ಗಿಡ ಹಾಕಿದ್ದಾರೆ ಅಂದರೆ, ಅದು ಕಾಂಕ್ರೀಟ್ ಕಾಡಲ್ಲಿ ಮರಗಳ ಹಸುರುಗಳಿಂದ ಕೂಡಿರುವಂತಹ ಫಾರೆಸ್ಟ್ ಸಿಕ್ಕಿದೆ ಅಂದರೆ ತುಂಬ ಖುಷಿ ಕೊಡ್ತಾ ಇದೆ ಅಂತಲೇ ಹೇಳ್ಬಹುದು. ಸರಿ, ನೋಡ್ತಾ ನೋಡ್ತಾ ಹಾಗೆ ನಾವು ಹೊರಟಿದ್ದೀವಿ, ಮುಂದೆ ಸಾಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ, ಹೆಜ್ಜೆ ಹೆಜ್ಜೆಗೂ ನಿಲ್ಲಿಸಿ ಹೆಜ್ಜೆ ಹೆಜ್ಜೆಗೂ ಹೋಗುವಂಥ ತುಂಬ ಇರುತ್ತೆ. ಹಾಗಾಗಿ ನಮಗೂ ಸ್ವಲ್ಪ ಸ್ಲೋ ಅಂತಲೇ ಆಯಿತು ಡ್ರೈವಿಂಗು. ಆದರೂ ಪರವಾಗಿಲ್ಲ ಅಂತ ಇನ್ನು ಸಿಗ್ನೇಚರ್ ಹಾಕಿಸ್ಕೊಂಡು ನಾವು ಹಾಸನಿಗೆ ಬೇಗ ಬರಬೇಕಾಗಿರೋ ಕಾರಣಕ್ಕೆ ನಾವು ಬೆಳಗ್ಗೆ ಅರ್ಲಿ ಹೊರಟ್ವಿ. ಇನ್ನು ಬೇಗನೂ ಬಂದ್ವಿ, ಆ್ಯಕ್ಚುಲಿ ಫ್ರೆಂಡ್ ಮನೆಗೆ ಹೋಗಬೇಕಾಗಿರೋದ್ರಿಂದ. ಇದು ನನ್ನ ಬೆಂಗಳೂರಿನ ಪಯಣ ಆಗಿತ್ತು. ಅಂದರೆ ಚಿಕ್ಕ ವಿಡಿಯೋ ಮಾಡಿದ್ದೀನಿ, ತುಂಬ ದೊಡ್ಡ ವಿಡಿಯೋ ಅಂತೂ ಮಾಡಿಲ್ಲ ನಾನು. ಈ ಪ್ಲೇಸ್ ಸ್ವಲ್ಪ ಕಣ್ಣು ಮನಸ್ಸು ಎಳಿತಾ ಇತ್ತು ಅಂತ ಸ್ವಲ್ಪನೇ ಮಾಡಿದೆ. ಫುಲ್ ಡೀಟೇಲಾಗಿ ನಂಗೆ ತಿಳ್ಸೋಕ್ಕಾಗಲಿಲ್ಲ. ಎಲ್ಲ ಕಡೆಯೂ ಮೊಬೈಲ್ ತೊಗೊಂಡೋದ್ರೆ ಕೆಲವೊಬ್ಬರು ತುಂಬ ಬೈತಾರೆ, ಡಿಪಾರ್ಟ್ಮೆಂಟ್ಗಳೆಲ್ಲ ಎಕ್ಸಾಕ್ಟಾಗಿ ಅದೇ ಥರ ಇರುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಕಡೆ ಮೊಬೈಲ್ ತೊಗೊಂಡೋಗಿಲ್ಲ. ಬಟ್ ಬ್ಯಾಂಗ್ಳೂರು ಹೇಗಿದೆ ಅಂತ ಒಂದು ಶಾಂಪಲ್ ವಿಡಿಯೋ ತೊಗೊಂಡೆ ಅಂತಲೇ ಹೇಳ್ಬೋದು. ಹೇಗಿದೆ ಬೆಂಗಳೂರು ನೋಡಿ, ಕಾಂಕ್ರೀಟ್ ಕಾಡು. ಅದೇ ಥರವಾಗಿ ಬೆಂಗಳೂರಲ್ಲಿ ಎಲ್ಲಿ ನೋಡಿದ್ರು, ಎಲ್ಲಿಂದ ಎಲ್ಲಿ ತನಕ ಕಣ್ಣಾಯಿಸಿದ್ರು ಕೂಡ ದೊಡ್ಡ ದೊಡ್ಡ ಬಿಲ್ಡಿಂಗು, ಬರೇ ಕಾಂಕ್ರೀಟ್ ಬಿಲ್ಡಿಂಗ್ಗಳೆದ್ದಿರೋದೆ. ಆಮೇಲೆ ಒಬ್ಬರು ಹತ್ತು ಫ್ಲೋರ್ ಕಟ್ಟಿದರೆ ಇನ್ನೊಬ್ಬರು ಇಪ್ಪತ್ತು ಫ್ಲೋರ್, ಹಂಗೆ ಪೈಪೋಟಿ ಮೇಲೆ ಕಟ್ಟಿರ್ತಾರೆ. ಸೊ ಅದೇ ಬೆಂಗಳೂರು. ಬಟ್ ಅದ್ರ ಮಧ್ಯದಲ್ಲಿ ಕೆಲವೊಂದು ಕಡೆ ಮರಗಳ ಮರ ಗಿಡ ಇದ್ದಿದ್ದು ಖುಷಿ ಆಯಿತು. ಇಷ್ಟೇ ಬ್ಯಾಂಗ್ಳೂರು ವಿಡಿಯೋ. ಇನ್ನು ಫ್ರೆಂಡ್ ಮನೆಯಲ್ಲಿ ಶ್ರಾವಣ ಮಾಡಿದ್ಲು, ಸೊ ಅಲ್ಲಿಗೆ ಬಂದೆ ನಾನು ಫ್ರೆಂಡ್ ಮನೆಗೆ.
ಫಂಕ್ಷನಲ್ಲೂ ಎಲೆ ಕೊಡಲ್ಲ.
ಹ್ಮ್ ಕೊಡೋದಿಲ್ಲ ತಟ್ಟೆ.
ತಟ್ಟೆ. ತಟ್ಟೆ.
ಅಲ್ಲ, ಅವ್ರು ಯೂಸೇ ಮಾಡಲ್ಲ ಅಲ್ವಾ ಅಕ್ಕ?
ಹ್ಮ್.
ಹಾ, ಹೌದು.
ಹ್ಮ್.
ಇನ್ನು ನಾನು ಫ್ರೆಂಡ್ ಮನೆಗೆ ಹೋದೆ, ವಿಡಿಯೋ ಮಾಡ್ತಿದ್ದೆ. ಬಟ್ ಅವಳ ಗಮನ ಎಲ್ಲ ಬಡಿಸೋದ್ರ ಕಡೆ ಇತ್ತು, ಊಟ ಬಡಿಸೋದ್ರ ಕಡೆ. ಇನ್ನು ತುಂಬ ವೆರೈಟಿ ಮಾಡಿದ್ಲು, ತುಂಬ ಅಂದರೆ ತುಂಬ ವೆರೈಟಿ ಅಡುಗೆ ಮಾಡಿದ್ಲು. ಸೊ ತಿಂದ್ವಿ ಚೆನ್ನಾಗಿ, ಹೊಟ್ಟೆ ತುಂಬ ಇದ್ದರು ತಿಂದ್ಬಿಟ್ಟು. ಹಾಗೇ ಆಂಟಿ ತುಂಬ ತಂದು ತಂದು ಬಡಿಸ್ತಾಯಿದ್ರು. ನೋಡಿ, ನನ್ನ ಪ್ಲೇಟ್ ತುಂಬಾ ಕೂಡ ಎಲ್ಲ ಐಟಮ್ಸ್ ಹಾಕಿದ್ರು. ಪಲಾವು ಮತ್ತು ಕೋಸಂಬರಿ, ಹಾಗೆ ಬೀನ್ಸ್ ಪಲ್ಯ, ಮತ್ತು ಜೊತೆಗೆ ಲಡ್ಡು, ಮತ್ತು ಬೂಂದಿ, ಪಾಯಸ ಎಲ್ಲ ಇತ್ತು, ಅನ್ನ ಸಾಂಬಾರು ಎಲ್ಲ ಇತ್ತು. ಅಡುಗೆ ಕೂಡ ರುಚಿಯಾಗೇ ಇತ್ತು ಸ್ವಲ್ಪ ಅಂತ ಹೇಳ್ಬಿಟ್ಟು ಊಟ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ನಾವು ಮಾತಾಡ್ತಿದ್ವು, ಕಾಮಿಡಿ ಕಾಮಿಡಿ ಎಲ್ಲ ಇತ್ತು. ಬಟ್ ಮೂವಿ ನೋಡ್ತಿರೋದ್ರಿಂದ ಫುಲ್ಲು ವಿಡಿಯೋ ನಾವು ಮಾತಾಡಿರೋದಷ್ಟು ಫುಲ್ಲು ಬರೀ ಟಿ ವಿ ಕಾನ್ವರ್ಸೇಷನ್ ಜಾಸ್ತಿ ಕೇಳಿಸಿರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡೋ ಅಂಥ ಪರಿಸ್ಥಿತಿ ಬಂತು. ಇಲ್ಲ ಅಂತಂದರೆ ನಮ್ಮ ಕಾನ್ವರ್ಸೇಷನ್ ತುಂಬ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಕಾಮಿಡಿಯಾಗಿತ್ತು, ನಗು ಇತ್ತು, ಅದರಲ್ಲಿ ತರಲೆ ಇತ್ತು, ತುಂಟತನ ಇತ್ತು ಅಂತಲೇ ಹೇಳ್ಬೋದು. ಎಷ್ಟೇ ವಯಸ್ಸಾದರೂ we are friends ಆಗಿದ್ದೀವಿ ಅಂತ ಅಂದಾಗ ಇಬ್ಬರು ಫ್ರೆಂಡ್ಸ್ ಮಧ್ಯದಲ್ಲಿ ಜಾಸ್ತಿ ತಮಾಷೆ ಮಾತುಗಳು, ಜಗಳ ಈ ಥರ ಎಲ್ಲ ಬಂದಾಗ ತುಂಬ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮಿಬ್ಬರ ಮಧ್ಯೆನೂ ಚೆನ್ನಾಗಿ ತುಂಬ ನಗು ಇರುತ್ತೆ, ಪ್ರೀತಿ ಇರುತ್ತೆ, ಹಾಗೆ ಸ್ವಲ್ಪ ಹಾಗೆ ಹೀಗೆ ಜಗಳ ಕೂಡ ಇರುತ್ತೆ. ಸೊ ಮಾತಾಡಿಕೊಂಡು ನಾವು ಕ ಒಬ್ರನ್ನೊಬ್ರು ಕಾಲು ಕೂಡ ಎಳಿತೀವಿ, ಹಾಗೆ ಚೆನ್ನಾಗಿರುತ್ತೆ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ಈ ಫ್ರೆಂಡ್ಶಿಪ್ ಮಧ್ಯದಲ್ಲಿ ನಾವು ಕೆಲವು ಮಾತಾಡಿಕೊಂಡು ಮಾತಾಡಿಕೊಂಡು ಊಟ ಅಂತೂ ಚೆನ್ನಾಗಿ ತಿಂದೆ ನಾನು. ಚೆನ್ನಾಗಿ ತಿಂದು ಬೆಳಗ್ಗೆಯಿಂದ ಸ್ವಲ್ಪ ಸ್ಟ್ರೆಸ್ ಇತ್ತು, ಚೆನ್ನಾಗಿ ಊಟ ಎಲ್ಲ ತಿಂದು ಹೊರಗಡೆ ಫೋಟೋ ಸ್ಟೇಷನ್ಗೆ ಅಂತ ಬಂದ್ವಿ.
ನಾನು ಬಂದಿದ್ದು ಖುಷಿ ಆಯಿತಾ?
ಹ್ಞೂ, ತುಂಬ ಖುಷಿ ಆಯಿತು.
ಹೊರಡ್ಲಾ ನಾನು?
ಹಾಂ, ನೀರೇ ಹೋಗುವಂತೆ. ಪಾಪು ಬಾರೋ, ಚೆನ್ನಾಗಿ ತೆಗಿಯೋದು ದಪ್ಪ ಥರ ಐತೆ ಕಣೆ, ತಲೆ ಕೂದಲೆಲ್ಲ ಕೆಟ್ಟದಾಗೈತೆ.
ನಾನೇ ಕೂದಲು ಚೆನ್ನಾಗಿ ಬರ್ತಿಲ್ಲ.
ನಿದ್ದೆ ಬತ್ತೈತೆ ಹಂಗೆ ನನಗೆ, ಬೇರೆ ಕಣ್ಣು ಎಳೀತೈತೆ.
ಬಿಡು, ನಮ್ಮನೆಗೆ ಬಂದಾಗ ತಕ್ಕ. ಹ್ಞೂ.
ಸ್ವಲ್ಪ ಫೋಟೋ ತೊಗೊಂಡು ಹಾಗೆ ಒಂದು ವಿಡಿಯೋ ಮಾಡಿಕೊಂಡು ಅಲ್ಲಿಂದ ಹೊರಟೆ ನಾನು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರೂ ಹುಷಾರಾಗಿರಿ, ನಗ್ನಾಗ್ತಾ ಇರಿ, ಆದಷ್ಟು ದ್ವೇಷ ಬಳಸಬೇಡಿ ಅಂತ ಹೇಳ್ತಾ life is short, take it sweet ಅಂತ ಹೇಳ್ತೀವಿ. ಬಾಯ್ ಬಾಯ್.